ಎಲ್ರಿಗೂ ನಮಸ್ಕಾರ. ಇವತ್ತಿನ ಸುದ್ದಿ ಸಮಾಚಾರದಲ್ಲಿ ವಿಧವೆ ವೇತನೆಯನ್ನ ಯಾರು ಪ್ರಾರಂಭ ಮಾಡಿದ್ರು, ಹಾಗೆ ಯಾಕೆ ಪ್ರಾರಂಭ ಮಾಡಿದ್ರು, ಮತ್ತೆ ಯಾವಾಗ ಪ್ರಾರಂಭ ಮಾಡಿದ್ರು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. mysuru ಸಂಸ್ಥಾನದ ಬಂಗಾರದ ಯುಗ ಅಂದ್ರೆ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರು mysuru ಸಂಸ್ಥಾನವನ್ನು ಆಳುತ್ತಿದ್ದ ಕಾಲ ಅದು. ಒಂದು ದಿನ ಸಂಜೆ mysuru ಅರಮನೆಯ ದಕ್ಷಿಣ ದಿಕ್ಕಿನ ಬಾಗಿಲು ಅಂದ್ರೆ ವರಾಹ ಬಾಗಿಲ ಹತ್ರ ಒಬ್ಳು ವೃದ್ಧೆ ಹೆಂಗಸು ಮಹಾರಾಜರನ್ನ ಒಂದೇ ಸಮ ಬೈತಾ ಇದ್ಲು. ಇದನ್ನು ಕಾವಲು ಭಟ್ಟರು ನೋಡ್ತಾರೆ. ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಏನಿದು ಮಹಾರಾಜರನ್ನೇ ಈ ವೃದ್ಧೆ ಹೆಂಗಸು ಈ ತರ ಬೈತಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ತಕ್ಷಣನೇ ಓಡಿಸ್ತಾರೆ. ಮತ್ತೆ ಒಂದೆರಡು ಮೂರು ದಿನಗಳ ಕಾಲ ಆ ವೃದ್ಧೆ ಒಂದೇ ಸಮ ದಕ್ಷಿಣ ದಿಕ್ಕಿನ ದ್ವಾ ದ್ವಾರದ ಹತ್ರ ಬರೋದು, ಮೈಸೂರಿನ ಮಹಾರಾಜರನ್ನ ಬೈಯೋದು, ಇದನ್ನೇ ಮುಂದುವರಿಸ್ತಾ ಇರ್ತಾಳೆ. ಇದನ್ನು ಕಂಡ ಕಾವಲು ಭಟ್ಟರು ಆ ವೃದ್ಧೆ ಹೆಂಗಸನ್ನ ಮಹಾರಾಜರ ಹತ್ತಿರ ಕರ್ಕೊಂಡು ಹೋಗ್ತಾರೆ. ಮಹಾರಾಜರು ಆ ವೃದ್ಧೆ ಹೆಂಗಸನ್ನ ವಿಚಾರಿಸಿದಾಗ ಆ ವೃದ್ಧೆ ಹೆಂಗಸ ಹೇಳ್ತಾಳೆ, ಸ್ವಾಮಿ, ನನ್ನ ಗಂಡ ವಯಸ್ಸಾಗಿ ತೀರ್ಕೊಂಡ್ಬಿಟ್ಟಿದ್ದಾನೆ, ನನ್ನ ಮಗ ಸಹ ಅಕಾಲಿಕ ಮರಣ ಹೊಂದಿದ್ದಾನೆ, ಈಗ ನನಗೆ ಯಾರೂ ದಿಕ್ಕಿಲ್ಲ, ದೆಸೆ ಇಲ್ಲ, ಊಟಕ್ಕೆ ಕೂಡ ನನಗೆ ಕಷ್ಟ ಆಗ್ಬಿಟ್ಟಿದೆ. ಹಾಗಿರುವಾಗ ತಾವು ಪ್ರಜೆಗಳ ಯೋಗಕ್ಷೇಮವನ್ನು ಸರಿಯಾಗಿ ನೋಡ್ತಿಲ್ವಲ್ಲ ಅಂತ ಹೇಳಿ ನನ್ನ ಸಂಕಟದಲ್ಲಿ ನಾನು ನಿಮಗೆ ಬೈಯೋ ಹಾಗಾಯ್ತು ಸ್ವಾಮಿ ಅಂತ ಅವಳ ಅಳಲನ್ನ, ಸಂಕಟವನ್ನ ಮಹಾರಾಜರ ಮುಂದೆ ತೋಡ್ಕೋತಾಳೆ. ತಕ್ಷಣ ಮಹಾರಾಜರು ದಿವಾನರನ್ನ ಕರೆಸಿ ಆ ವೃದ್ಧ ಮಹಿಳೆಗೆ ತಿಂಗಳಿಗೆ ಐದು ರೂಪಾಯಿ ಸಂಬಳ ಹಾಗೆ ಇಪ್ಪತ್ತೈದು ಸೇರು ಅಕ್ಕಿಯನ್ನ ಅವಳ ಜೀವಮಾನವಿಡೀ ವಿತರಿಸೋದಕ್ಕೆ ಆದೇಶವನ್ನ ಮಾಡ್ತಾರೆ. ಹಾಗೆ mysuru ರಾಜ್ಯದ ಎಲ್ಲ ದಿಕ್ಕಿಲ್ಲದ ವಿಧವೆಯರಿಗೂ ಈ ಸೌಲಭ್ಯವನ್ನ ನೀಡ್ತಾರೆ. ಇದು ನಮ್ಮ ದೇಶದಲ್ಲೇ ಮೊದಲ ವಿಧವಾ ವೇತನೆಯಾಗಿದೆ. ಹಾಗೆ ಇದನ್ನ ಜಾರಿಗೆ ತಂದವರು ನಮ್ಮ ಮೈಸೂರಿನ ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರು ಎಂಬುದು ಕನ್ನಡಿಗರಿಗೆ ಹೆಮ್ಮೆಯ ವಿಷಯವಾಗಿದೆ. ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಏಪ್ರಿಲ್ ಒಂದರಂದು ನಿರ್ಗತಿಕ ವಿಧವೆಯರಿಗೆ ಸಾಮಾಜಿಕ ಭದ್ರತೆಯನ್ನು ಕಲ್ಪಿಸೋದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ vidhavavethana ಯೋಜನೆಯನ್ನು ಜಾರಿಗೆ ತಗೊಂಬಂದ್ರು. ಪ್ರಸ್ತುತ ಹದಿನೆಂಟು ವರ್ಷಕ್ಕಿಂತ ಹೆಚ್ಚು ವಯಸ್ಸಿನ ವಿಧವೆಯರಿಗೆ ತಿಂಗಳಿಗೆ ಎಂಟುನೂರು ರೂಪಾಯಿ ವಿಧವಾ ವೇತನೆಯನ್ನು ನೀಡಲಾಗುತ್ತಿದೆ. ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ಒಂದು ಉಪಯುಕ್ತ ಮಾಹಿತಿ ತಿಳಿಸಿದ್ದೀನಿ ಅಂತ ಭಾವಿಸ್ತಾ ಇದಾಗಿತ್ತು ನಮ್ಮ ಇವತ್ತಿನ suddi_samachara. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.